ತಂಬುಳಿ ಉಂಬುಕ್ ಒಳ್ಳೆ ಲಾಯ್ಕತ್, ಬಿಸಿ ಅನ್ನ ಜೊತೆಗೆ ಒಳ್ಳೆ ಲಾಯ್ಕತ್. ಇವತ್ತು ಆರೋಗ್ಯಕ್ಕೆ ಒಳ್ಳೇದದ್ದೊಂದು ತಂಬುಳಿ ಮಾಡುವ, ನುಗ್ಗಿ ಸೊಪ್ಪಿನ ತಂಬುಳಿ. ಕೊಯ್ಕ ಬಪ್ಪ ಬನ್ನಿ. ನುಗ್ಗಿ ಸೊಪ್ಪು ಒಳ್ಳೆ ಎಳತಿತ್ತು ಸೊಪ್ಪು, ಚೆನ್ನಾಗಿತ್ತು. ಈ ಸುಳಿ ಸುಳಿ ದಾರ್ ಲಾಯ್ಕತ್, ಹಿಂಗ ಸುಳಿ ಸುಳಿ ಸೊಪ್ಪನ್ನು ಮುರ್ಕಣಿ. ನುಗ್ಗಿ ಸೊಪ್ಪು ಆರೋಗ್ಯಕ್ಕೂ ಭಾರಿ ಒಳ್ಳೇದಂಬ್ರಿ. ಕಬ್ಬಿಣದ ಅಂಶ ಎಲ್ಲ ಭಾರಿ ಇರುತ್ತಂತಿದ್ರೆ
ಒಂದ್ ಎರಡ್ ಮೂರ್ ಜನಕ್ಕೆ ಫಸ್ಟಕ್ಕೆ ಸಾಕಿಷ್ಟು ಸೊಪ್ಪು.
ಇದು ತಗೊಂಡೋಗಿ ತಂಬುಳಿ ಮಾಡುವ. ಈಗ ತಂಬುಳಿಗೆ ಚೂರು ಮೆಣಸು ಹಾಕುವ, ಜೀರಿಗೆ ಮೆಣಸು ಬರ್ತಲ್ಲ ಅದು, ಅದು ಹಾಕ್ರೆ ಜೀವಕ್ಕೂ ತಂಪಂಬ್ರೆ, ತೀರಾ ಹೊಟ್ಟೆ ಎಲ್ಲ ಉರಿತಿಲ್ಲ. ಒಂದ್ ಸ್ವಲ್ಪ ಜೀರಿಗೆ ಮೆಣಸೆ ಹಾಕುವ, ಹಸಿ ಮೆಣಸು ಹಾಯ್ಕೊಂಡ್ಲಕ್, ಜೀರಿಗೆ ಮೆಣಸು ಇಲ್ದಿದ್ದಾರೆ ಜೀರಿಗೆ ಮೆಣಸು ಹಾಕ್ರೆ ಒಳ್ಳೇದು. ತೀರಾ ಖಾರ ಏನ್ ಬೇಡ, ಒಂದ್ ಸ್ವಲ್ಪ ಮೆಣಸು ಸಾಕು, ಒಂದ್ ಇಷ್ಟು ಮೆಣಸು ಸಾಕತ್. ಇದು ತಂಬುಳಿಗೆ ಎಂತೆಲ್ಲ ಬೇಕಂದೇಳಿ ಕಾಂಬ: ಸಾಸ್ಮೆ, ಜೀರಿಗೆ, ಕಾಳು ಮೆಣಸು, ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಎಣ್ಣೆ ಒಗ್ಗರಣೆಗೆ ಮತ್ತು ಸೊಪ್ಪು ಹುರ್ಕಂಬಕ್ಕೆ. ನುಗ್ಗಿ ಸೊಪ್ಪು, ಜೀರಿಗೆ ಮೆಣಸು, ಒಗ್ಗರಣೆಗೆ ಬೇವಿನ ಎಲೆ,
ಮೊಸರು ಒಂದು ಕಪ್.
ಇದನ್ನೆಲ್ಲ ಹುರುಕೀಗ ಒಂಚೂರು ಎಣ್ಣೆ ಹೈಕಣ್ಕ. ಈ ಸೊಪ್ಪು ಮತ್ತು ಇದನ್ನೆಲ್ಲ ಹುರುಕ್ ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಹೈಕಣಿ. ಬೇರೆ ಎಣ್ಣೆ ಅಥವಾ ತುಪ್ಪ ಹೈಕೊಂಡ್ರು ಅಡ್ಡಿಲ್ಲ. ಸಾಸಿವೆ ಹಾಕಿ, ಕೆಲವರು ಸಾಸಿವೆ ಹಾಕುದಿಲ್ಲ, ಆದ್ರೆ ಸ್ವಲ್ಪ ಹಾಕ್ರೆ ಚೆನ್ನಾಗತ್ತೆ. ಆಮೇಲೆ ಜೀರಿಗೆ ಒಂದು ಒಂದು ದೊಡ್ಡ ಚಮಚ ಜೀರಿಗೆ ಹಾಕಿ, ಹೊಟ್ಟೆ ಹಾಕಿ, ಸಾಸಿವೆ ಏನು ಹೊಟ್ಟಕ್ಕಂದಳಿ ಇಲ್ಲ, ಹೊಟ್ಟೆ ಹಾಕಿ. ಸ್ವಲ್ಪ ಅದು ಬಿಸಿ ಹಾಕು ಕಾಳು ಮೆಣಸು ಹಾಕಿ, ಒಂದು ಎಂಟು ಹತ್ತು ಕಾಳು ಮೆಣಸು ಹಾಕಿ. ಮತ್ತೆ ಹೆಂಗಿದ್ರು ಚೂರು ಇದು ಜೀರಿಗೆ ಮೆಣಸು ಹಾಕತ್ತಲ್ಲ. ಇದೀಗ ಇಷ್ಟಾರು ಸಾಕೀಗ. ಇದಕ್ಕೆ ಸೊಪ್ಪು ಹಾಯ್ಕಂಬ, ಚಂದ ಮಾಡಿ ತೊಳೆದ ಸೊಪ್ಪನ್ನ ಸ್ವಲ್ಪ ಹಾಗೆ ಕೈಯಾಗ ಪೀಸ್ ಮಾಡ್ರೆ ಸಾಕತ್ತೆ. ಇದೇನು ತೀರ ದಪ್ಪದ್ದೆ ಅಂತ ಇಪ್ಪದಿಲ್ಲ, ಇದ್ರಾಗ ಸುಳಿ ಇದಲ್ಲ ಸೊಪ್ಪು. ಕೈಯಾಗೆ ಒಂಚೂರು ಹಿಂಗೆ ಪೀಸ್ ಮಾಡಿ ಹಾಯ್ಕಣಿ, ದಂಟು ಬದಿದ್ ಬೇಡ. ಲಾಯ್ಕ್ ಮಾಡಿ ಹೊರಿನಿ ಸೊಪ್ಪನ್ನು. ಚೆನ್ನಾಗೀಗ ರೋಸ್ಟ್ ಆಯ್ತು ಕಣಿ. ಇಷ್ಟು ರೋಸ್ಟ್ ಆದ್ರೆ ಯಾವ್ದು ಇದು ವಾಸನೆ ಅಡ್ಡ ವಾಸನೆ ಅಂತ ಇಬ್ದಿಲ್ಲ, ಒಳ್ಳೆ ರುಚಿ ಆತ್ ಹಿಂಗೆ. ಇಷ್ಟು ರೋಸ್ಟ್ ಆದ್ರೆ ಸಾಕೀಗ ಆಫ್ ಮಾಡ್ಕಣಿ. ಇದೊಂಚೂರು ತಣ್ಣಗಾಯ್ಲಿ.
ಸೊಪ್ಪು ಇದೆಲ್ಲ ಹೊರದ್ದೆಲ್ಲ ತಣ್ಣಗಾಯ್ತು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ. ಇದು ನಾವು ಕಾಯಿ ಹಾಕದೆ ಮಾಡ್ತಾ ಇದ್ದದ್ದು ತಂಬುಳಿ. ಕೆಲವರು ಕಾಯಿ ಹಾಕಿಯೂ ಮಾಡ್ತಾರೆ, ಲಾಯ್ಕತ್ ಕಾಯಿ ಹಾಕ್ರು. ಕಾಯಿ ಹಾಕ್ದಿರು ಚೆನ್ನಾಗತ್ತೆ, ಇದು ಸ್ವಲ್ಪ ತೆಳು ಹತ್ತು ಲಾಯ್ಕತ್. ಇದಕ್ಕೀಗ ಒಂದು ಸಣ್ಣ ಕಪ್ ಮೊಸರು ಹಾಕಣಿ. ಕಡುಕ್ ಮ ಹೆಚ್ಚು ಕಮ್ಮಿ ಆತಂಬಗಿದ್ರೆ ಒಂದು ಸ್ವಲ್ಪ ಹಾಕಿ ಆಮೇಲೆ ಮತ್ತೆ ಒಂದು ಸತಿ ರುಬ್ರ ಮೇಲೆ ಮತ್ತೆ ಹಾಯ್ಕಣ್ಲಕ್. ಉಪ್ಪು ಒಂದು ಸ್ವಲ್ಪ ಎಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ. ಹಾಗೆ ಖಾರಕ್ಕೆ ಜೀರಿಗೆ ಮೆಣಸನ್ನು ಹಸಿ ಹಾಗೆ ಹಾಕಿ. ಅದಕ್ಕೆ ಒಂದು ಸ್ವಲ್ಪ ಸಾಕು, ಖಾರ ಕಂಡು ಹಾಯ್ಕಣಿ. ಹಿಂಗೆ ಇಷ್ಟು ನುಣ್ಣಗಾಯ್ತು ಸಾಕು. ಇದನ್ನು ಒಂದೀಗ ಅದೇ ಪಾತ್ರಕ್ಕೆ ಹಾಕ ಹಾಯ್ಕಂಬ. ಅದು ದಪ್ಪ ಇರುತ್ತಲ್ಲ, ಒಂದು ಸ್ವಲ್ಪ ತೆಳು ಮಾಡ್ಕೊಂಬ ಎಷ್ಟು ನೀರು ಬೇಕಂಡು ಅಷ್ಟು ಹಾಕಿ. ಸ್ವಲ್ಪ ಈ ಮಿಕ್ಸಿ ಜಾರನ್ನು ತೊಳೆದು ಹಾಕಿ, ಒಂದು ಲೋಟ ನೀರನ್ನು ಹಾಕಿ. ಕಡ್ದದ್ದಿರುತ್ತಲ್ಲ ಅದನ್ನು ಒಂಚೂರು ತೊಳೆದು ಇಷ್ಟು ತೆಳು ಇದ್ರೆ ಸಾಕು. ಇದಕ್ಕೊಂದು ಒಗ್ಗರಣೆ ಮಾಡಿ ಹಾಕುವ. ಈಗ ಒಗ್ಗರಣೆ ಹಾಕುವ. ಈಗ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕಿ. ಎಣ್ಣೆ ಬಿಸಿ ಹಾಕು ಒಂದು ಸ್ವಲ್ಪ ಸಾಸಿವೆ ಹಾಕಿ. ಸಾಸಿವೆ ಹೊಟ್ಟುಕ ಇದನ್ನು ಜೀರಿಗೆ ಒಂದು ಸ್ವಲ್ಪ ಹಾಕಿ, ಒಂದು ಕಾಲು ಚಮಚ ಜೀರಿಗೆ, ಒಣಮೆಣಸು ಒಂದೆರಡು ಪೀಸ್ ಹಾಕಿ, ಹಾಗೆ ಬೇವಿನ ಎಲೆ ಒಂದು ಸ್ವಲ್ಪ. ಒಗ್ಗರಣೆ ಈಗ ಬಿಸಿ ಕಾದಿತ್ತು, ಇದಕ್ಕೆ ಹಾಕು. ಮಿಕ್ಸ್ ಮಾಡಿ, ಲಾಯ್ಕ್ ಮಾಡಿ. ಒಳ್ಳೆ ರುಚಿಯಾದ ತಂಬುಳಿ ರೆಡಿ ಆಯ್ತು ಕಣಿ, ನುಗ್ಗಿ ಸೊಪ್ಪಿನ ತಂಬುಳಿ. ಉಂಬುಕ್ ಒಳ್ಳೆ ಲಾಯ್ಕತ್, ಬಿಸಿ ಅನ್ನ ಜೊತೆಗೆ ಒಳ್ಳೆ ಲಾಯ್ಕತ್.